ವೀಕ್ಷಕರೇ ಈ ಮೂರು ವಸ್ತುಗಳನ್ನು ಎಂದಿಗೂ ಮಾರಲು ಹೋಗಬೇಡಿ ನಾವು ತಿಳಿದೋ ಅಥವಾ ತಿಳಿಯದೆಯೋ ಈ ವಸ್ತುಗಳನ್ನು ಮಾರಾಟ ಮಾಡುವುದರಿಂದ ವಿವಿಧ ರೀತಿಯ ಸಮಸ್ಯೆಗಳಿಗೆ ಗುರಿಯಾಗುತ್ತೇವೆ ವಿಷ್ಣು ಪುರಾಣವು ನಮ್ಮಲ್ಲಿ ಸಕಾರಾತ್ಮಕತೆಯನ್ನು ಪ್ರೇರೇಪಿಸುವುದರ ಜೊತೆಗೆ ಜೀವನವನ್ನು ಉತ್ತಮ ರೀತಿಯಲ್ಲಿ ಬದಲಾಯಿಸುತ್ತದೆ ವಿಷ್ಣು ಪುರಾಣದಲ್ಲಿ ಮಾನವ ಜೀವಕ್ಕೆ ಪೂರಕವಾಗುವಂತಹ ಸಾಕಷ್ಟು ವಿಚಾರಗಳ ಕುರಿತು ಉಲ್ಲೇಖಿಸಲಾಗಿದೆ ನಾವು ಯಾವೆಲ್ಲ ತಪ್ಪುಗಳನ್ನು ಮಾಡುವುದರಿಂದ ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಉದ್ಭವಿಸುತ್ತದೆ ಎಂಬುದರ ಬಗ್ಗೆಯೂ ವಿಷ್ಣು ಪುರಾಣದಲ್ಲಿ ಹೇಳಲಾಗಿದೆ ವಿಷ್ಣು ಪುರಾಣದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ನಾವು ತಿಳಿದೋ ಅಥವಾ ತಿಳಿಯದೆಯೋ ಈ ವಸ್ತುಗಳನ್ನು ಮಾರಾಟ ಮಾಡುವುದರಿಂದ ವಿವಿಧ ರೀತಿಯ ಸಮಸ್ಯೆಗಳಿಗೆ ಗುರಿಯಾಗುತ್ತೇವೆ ವಿಷ್ಣು ಪುರಾಣದ ಪ್ರಕಾರ ನಾವು ಈ ವಸ್ತುಗಳನ್ನು ಮಾರಾಟ ಮಾಡಲೇಬಾರದು ಈ ವಸ್ತುಗಳನ್ನು ಮಾರಾಟ ಮಾಡುವುದರಿಂದ ಜೀವನದುದ್ದಕ್ಕೂ ಸಮಸ್ಯೆಗಳು ಸಂಕಷ್ಟಗಳು ಎದುರಾಗುತ್ತಲೇ ಇರುತ್ತವೆ ವಿಷ್ಣು ಪುರಾಣದ ಪ್ರಕಾರ ನಾವು ಯಾವ ಮೂರು ವಸ್ತುಗಳನ್ನು ಮಾರಾಟ ಮಾಡಬಾರದು ಎಂಬುದನ್ನು ತಿಳಿದುಕೊಳ್ಳೋಣ ವೀಕ್ಷಕರೇ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲಾಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಆಲ್ ಎಂಬ ಬಟನ್ನ ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ಮಾಹಿತಿಯ ವಿಡಿಯೋಗಳು ನಿಮಗೆ ಮುಂಚಿತವಾಗಿಯೇ ತಲುಪುತ್ತವೆ ವೀಕ್ಷಕರೇ ನಾವು ಮಾರಾಟ ಮಾಡಬಾರದಂತಹ ಮೊದಲನೇ ವಸ್ತು ಬೆಲ್ಲ ವಿಷ್ಣು ಪುರಾಣವು ಮನೆಯಲ್ಲಿ ಬೆಲ್ಲವನ್ನು ಮಾರಾಟ ಮಾಡುವುದು ತಪ್ಪು ಎಂದು ಹೇಳುತ್ತದೆ ಮನೆಯಲ್ಲಿ ಇಟ್ಟಿರುವ ಬೆಲ್ಲವನ್ನು ಮಾರಾಟ ಮಾಡುವುದರಿಂದ ಹಣಕಾಸಿನ ಸಮಸ್ಯೆಗಳು ಎದುರಾಗುತ್ತವೆ ಇದು ಮನೆಯಲ್ಲಿ ಬಡತನವನ್ನು ಆಹ್ವಾನಿಸುತ್ತದೆ ಯಾಕೆಂದರೆ ಬೆಲ್ಲವು ಸಮೃದ್ಧಿಯ ಸಂಕೇತ ಹಾಗೂ ಲಕ್ಷ್ಮೀನಾರಾಯಣರಿಗೆ ಪ್ರಿಯವಾದ ವಸ್ತುವಾಗಿದೆ ಒಂದು ವೇಳೆ ನಾವು ಯಾರಿಗಾದರೂ ಬೆಲ್ಲವನ್ನು ನೀಡಬೇಕಾದ ಪರಿಸ್ಥಿತಿ ಎದುರಾದರೆ ಅಂತಹ ಸಮಯದಲ್ಲಿ ಅದನ್ನು ಸಂತೋಷದಿಂದ ಯಾವುದೇ ಹಣವನ್ನು ತೆಗೆದುಕೊಳ್ಳದೆ ಕೊಡಿ ಅವರಿಂದ ಹಣವನ್ನು ತೆಗೆದುಕೊಂಡು ಬೆಲ್ಲವನ್ನು ಯಾವತ್ತಿಗೂ ಮಾರಾಟ ಮಾಡಬೇಡಿ ಮಾರಾಟ ಮಾಡಬಾರದಂತಹ ಎರಡನೇ ವಸ್ತು ಸಾಸಿವೆ ಎಣ್ಣೆ ಶನಿದೇವನಿಗೆ ಸಾಸಿವೆ ಎಣ್ಣೆ ಎಂದರೆ ತುಂಬಾ ಪ್ರಿಯ ವಿಷ್ಣು ಪುರಾಣದ ಪ್ರಕಾರ ನಾವು ಸಾಸಿವೆ ಎಣ್ಣೆಯನ್ನು ಮಾರಾಟ ಮಾಡುವುದರಿಂದ ಜೀವನದುದ್ದಕ್ಕೂ ಸಮಸ್ಯೆಗಳನ್ನು ಎದುರಿಸುತ್ತೇವೆ ಶನಿಯ ದುಷ್ಪರಿಣಾಮಗಳಿಂದ ಹಲವಾರು ಸಮಸ್ಯೆಗಳಿಗೆ ಗುರಿಯಾಗಬೇಕಾಗುತ್ತದೆ ಆದ್ದರಿಂದ ಸಾಸಿವೆ ಎಣ್ಣೆಯನ್ನು ನೀವು ಮಾರಾಟ ಮಾಡುವುದನ್ನು ನಿಲ್ಲಿಸಬೇಕು ಮಾರಾಟ ಮಾಡಬಾರದಂತಹ ಮೂರನೇ ವಸ್ತು ಹಸುವಿನ ಹಾಲು ಹಸುವಿನ ಹಾಲನ್ನು ಮಾರಾಟ ಮಾಡುವುದನ್ನು ವಿಷ್ಣು ಪುರಾಣದಲ್ಲಿ ತಪ್ಪೆಂದು ಹೇಳಿರಬಹುದು ಆದರೆ ಮನುಷ್ಯನ ಜೀವನದಲ್ಲಿ ಹಾಲು ಕೆಲವೊಂದು ಪ್ರಮುಖ ಪಾತ್ರವನ್ನು ವಹಿಸಿರುತ್ತದೆ ಹಿಂದಿನ ಕಾಲದಲ್ಲಿ ಜನರು ತಮ್ಮ ಮನೆಗಳಲ್ಲೇ ಹಸುಗಳನ್ನು ಸಾಕಿಕೊಂಡು ಹಾಲನ್ನು ಅವರೇ ಬಳಸಿಕೊಳ್ಳುತ್ತಿದ್ದರು ಆದರೆ ಇತ್ತೀಚಿನ ದಿನಗಳಲ್ಲಿ ಆಧುನೀಕರಣದಿಂದಾಗಿ ಈ ಕೆಲಸವನ್ನು ಮನೆಯಲ್ಲಿ ಮಾಡಲು ಸಾಧ್ಯವಾಗುವುದಿಲ್ಲ ಅಂತಹ ಸಂದರ್ಭದಲ್ಲಿ ಹಾಲನ್ನು ಮಾರುವುದು ಅವಶ್ಯಕವಾಗಿರುತ್ತದೆ ತಾಯಿಯದೆ ಹಾಲು ಹೇಗೆ ಕೇವಲ ಮಗುವಿನ ಸ್ವತ್ತಾಗಿರುತ್ತದೆಯೋ ಹಾಗೆ ಹಸುವಿನ ಹಾಲು ಕೂಡ ಕೇವಲ ಅದರ ಕರುವಿನ ಸೊತ್ತಾಗಿರುತ್ತದೆ ಒಂದು ವೇಳೆ ಯಾವುದೋ ಕಾರಣಕ್ಕಾಗಿ ಹಾಲನ್ನು ಮಾರುತ್ತಿದ್ದರೆ ಅವನು ಹಾಲು ಮಾರಿ ಬಂದ ಹಣದಿಂದ ಒಂದಿಷ್ಟು ಹಣವನ್ನು ಒಳ್ಳೆಯ ಕಾರ್ಯಗಳಿಗೆ ಬಳಸಬೇಕು ಇಲ್ಲವಾದರೆ ಅಗತ್ಯವಿರುವವರಿಗೆ ದಾನ ಮಾಡಬೇಕು ದೇವಸ್ಥಾನಗಳಿಗೂ ದಾನ ಮಾಡಬಹುದು ವೀಕ್ಷಕರೇ ವಿಷ್ಣು ಪುರಾಣದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ನಾವು ಈ ಮೂರು ವಸ್ತುಗಳನ್ನು ಮಾರಾಟ ಮಾಡಬಾರದು ಈ ಮೂರು ವಸ್ತುಗಳನ್ನು ಮಾರಾಟ ಮಾಡುವುದರಿಂದ ಜೀವನದಲ್ಲಿ ಅಶುಭ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ ವೀಕ್ಷಕರೇ ತಮ್ಮಲ್ಲಿ ಕೋರಿಕೆ ಈ ಉಪಯುಕ್ತವಾದ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಮರೆಯದೇ ಲೈಕ್ ಮಾಡಿ ಹಾಗೆ ನಿಮ್ಮ ಸ್ನೇಹಿತರಿಗೂ ಹೆಚ್ಚೆಚ್ಚು ಶೇರ್ ಮಾಡಿ ಇದೇ ರೀತಿಯ ಉಪಯುಕ್ತವಾದ ಮಾಹಿತಿಯ ವಿಡಿಯೋಸ್ಗಳಿಗಾಗಿ ಈ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು